Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನನಗೇನು ಹೇಳಿಲ್ಲ. ಈಗ ನಾಳೆ ಪಕ್ಷದಲ್ಲಿ ಹಂಗೆ ಇರುತ್ತೆ, ಏನು ಹೇಳಿಲ್ಲ ಏನು ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಅವ್ರ ಕೆಲಸಗಳು ಅವ್ರ ತೊಂದರೆಗಳಿದ್ದಾಗ ಆವಾಗ ಏನು ಹೇಳಿಲ್ಲಪ್ಪ, ಇವಾಗ ಏನಕ್ಕೆ ಹೇಳಕ್ ಆಗಲ್ಲ ಅಂತ ಹೇಳ್ತಾರೆ. ಅದನ್ನ ತಿಳ್ಕೊಳ್ರಿ ಮೊದಲು ನೀವೆಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಏನು ಅಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ತಂದಾಗಿಂದ ದೇಶಕ್ಕೆ ಲ್ಯಾಂಡ್ ಲೈನ್ ಫೋನ್ ತಂದಿರೋದು ನಮ್ಮ ಕಾಂಗ್ರೆಸ್ ಗ್ಯಾರಂಟಿ. ಲ್ಯಾಂಡ್ ಲೈನ್ ಫೋನ್ ತಂದಿರೋದ್ರಿಂದ, ಟಿವಿ ತಂದಿರೋದ್ರಿಂದ, ಇಂಟರ್ನೆಟ್ ತಂದಿರೋದ್ರಿಂದ, H L factory, B H L factory, N G F factory, I T I factory, Mysuru soap, ಇಂಥದ್ದೆಲ್ಲ ನಮ್ಮ ಮೈಸೂರು ಮಹಾರಾಜ ಮಾಡಿದಾದ್ಮೇಲೆ ಏನಾದ್ರೂ ಮಾಡಿರುವಂತ ಚರಿತ್ರೆ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಆ ಚರಿತ್ರೆ ಇದೆ, ಬೇರೆ ಯಾವ ಪಕ್ಷಕ್ಕೂ ಇಲ್ಲ. ಈ ದೇಶದಲ್ಲಿ ಬ್ರಿಟಿಷರು ಅವ್ರು ನಮ್ಮನ್ನು ಬಿಟ್ಟು ಹೊರಡಬೇಕಂದ್ರೆ ಹದಿನಾರು ಸಾವಿರ ಕಿಲೋಮೀಟರ್ ರೈಲ್ವೆ ಲೈನ್ ಬಿಟ್ಟು ಹೋಗಿದ್ರು. ಇವತ್ತು ಎಷ್ಟು ಸಾವಿರ, ಒಂದು ಲಕ್ಷ ಕಿಲೋಮೀಟರ್ ಮೇಲೆ ರೈಲ್ವೆ ಲೈನ್ ಹೋಗಿದೆ. ಅದು ಯಾರು ಮಾಡಿದ್ರು? ಕಾಂಗ್ರೆಸ್ ಪಕ್ಷನೇ ಮಾಡಿದ್ದು. ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ಬೋದು ಅಷ್ಟೇ, ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ಬೋದು. ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅನೇಕವಾದಂತ ಕೊಡುಗೆಗಳನ್ನು ಕೊಟ್ಟಿರೋದು ಬಿಟ್ರೆ ದೇಶಕ್ಕಾಗಿ ಪ್ರಾಣ ಬಿಟ್ಟಿರುವಂತದ್ದು ಕಾಂಗ್ರೆಸ್ ಪಕ್ಷನೇ. ಗೊತ್ತಾ ಇಲ್ವಾ? ರಾಜೀವ್ ಗಾಂಧಿ ಅವರು ಪ್ರಾಣ ಬಿಟ್ರ, ಇಂದಿರಾ ಗಾಂಧಿ ಅವರು ಪ್ರಾಣ ಬಿಟ್ರ, ಎಷ್ಟು ಜನ ಮಹಾತ್ಮ ಗಾಂಧಿಯವರು, ಮಹಾತ್ಮ ಗಾಂಧಿ ಬಿಡಿ ಅವರು ದೊಡ್ಡವರು, ಅವ್ರ ಬಗ್ಗೆ ನಾವು ಮಾತಾಡಲೇಬಾರ್ದು, ಅವರು ನಮಗೆ ತುಂಬಾ ಇದು ಅವರು, ಯಾಕಂದ್ರೆ ಈ ದೇಶವನ್ನ ಕಾಪಾಡ್ಕೊಂಡು ಬಂದಿದ್ದವರು. ಇವತ್ತು ನಾವು ಪಕ್ಷಕ್ಕೆ ಮಹಾತ್ಮ ಗಾಂಧಿಯವರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ಸೇರಿಸ್ಕೋಬಾರ್ದು. ಅವರು ನಮ್ಮ ರತ್ನಗಳು, ನಮ್ಮೇಲೆ ಡೈಮಂಡ್ಸ್, ಕೊಹಿನೂರ್ ಡೈಮಂಡ್ ಅಂತಾರಲ್ಲ, ಆ ಡೈಮಂಡ್ಸ್ ಅವರು, ಅವರನ್ನೆಲ್ಲ ನಾವು ಸೇರಿಸ್ಕೋಬಾರ್ದು. ಅವರೆಲ್ಲ ಡೈಮಂಡ್ ಲೆಕ್ಕದಲ್ಲಿ ಇಟ್ಕೋಬೇಕು, ಅವ್ರನ್ನೆಲ್ಲ, ಅವರೆಲ್ಲ ಡೈಮಂಡ್ಸ್ ನಮಗೆ. ಆ ರೀತಿ ಅನೇಕ ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ನಮಗೆ. ಇವತ್ತು ನಮ್ಮ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲೆಕ್ಷನ್ ನಡಿಬೇಕಂದ್ರೆ ಅಭಿಷೇಕ್ ಸರ್ ಅವರು ಬಂದ್ರು, ಕೋಲಾರಕ್ಕೆ ಬಂದ್ರು, ನಾಗನಾಥ್ ಸೋಮಣ್ಣ ಅವ್ರ ಮನೆಗೆ ಬಂದ್ರು. ನನಗೇನಂದ್ರೆ ನೀನ್ ಗೆಲ್ಲೋದು ಗ್ಯಾರಂಟಿ ಇಲ್ಲ, ಸ್ವಲ್ಪ ಕಷ್ಟ ಇದೆ. ಮುಲ್ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ, ಅಂದ್ರೆ ನಾಮಿನೇಷನ್ಸ್ ಆಯ್ತು ಒಂದು ನಾಲ್ಕೈದು ದಿವಸ ಆದ್ಮೇಲೆ ನೀನ್ ಗೆಲ್ಲೋದು ಗ್ಯಾರಂಟಿ ಇಲ್ಲ, ಆ, ನೀನು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಆದ್ರೆ ಮುಲ್ಬಾಗಲ್ ಆದಿನಾರಾಯಣ ಅವರು ಗೆಲ್ತಾರೆ ಅಂತ ಹೇಳಿದ್ರು. ಆದಿನಾರಾಯಣ ಅವರು ಗೆಲ್ತಾರೆ ಅಂತ. Sir, you sold Kolar Naganath Somanna house in after election nomination completed for three four days, that time you come and meet me. Kolar is a weak.
One, one, one day before.
Yes, one day before.
Two day before voting.
Kolar is a weak, Manju, please take it in a serious election. Is Mulbagal candidate Adinarayana, I think will win. At just eight thousand, six thousand votes his balance is there. I will send to some uh, funds, then he'll buy that. <laughs> ಅಂತ ಹೇಳಿದ್ರು. ಆವಾಗ ಏನೋ ಒಂದು ಐದು ಸಾವಿರ ಹತ್ತು ಸಾವಿರ ಕೊಟ್ರು, ಆಯ್ತಾ? You give five thousand, sir sir no problem, ಹೇಳಿದ್ರು. ಆದ್ರೆ ಹಂಡ್ರೆಡ್ ಪರ್ಸೆಂಟು ಅಭಿಷೇಕ್ ಸರ್ ಹೇಳಿದ್ದು ನಿಜ, ಅವ್ರು ಹೇಳಿದ್ದು ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ, ಅದು ಸುಳ್ಳಲ್ಲ, ಅವ್ರ ರಿಪೋರ್ಟ್ ಸುಳ್ಳಲ್ಲ. ಆದ್ರೆ ಅದನ್ನ ಉಲ್ಟಾ ಮಾಡಿದ್ದಾರೆ ಅಂದ್ರೆ ನಮ್ಮ ನಾಯಕರುಗಳೇ ಉಲ್ಟಾ ಮಾಡಿದ್ರು. ಎಲ್ಲಿ ನೋಡಿದ್ರು ನಮ್ಮ ನಾಯಕರು ಹೆಬ್ಬಳ್ಳಿ ಹತ್ರ ಕೆಲವರು, ನಾಲ್ಕು ರೋಡಲ್ಲಿ ಕೆಲವರು, ಗುಟ್ಟಲ್ಲಿ ಕಡೆ ಕೆಲವರು, ತಂಬಳ್ಳಿ ಕಡೆ ಕೆಲವರು, ಅಗರಂ ಫಾರೆಸ್ಟ್ ಕಡೆ ಕೆಲವರು, ಈ ತರ ಆಗೋಗ್ಬಿಡ್ತು. ಏನ್ ಮಾಡಕ್ಕಾಗುತ್ತೆ? ಎಲ್ಲರೂ ಪಾರ್ಟಿ. ದಯವಿಟ್ಟು ನಾವು ಹೇಳೋದಿಷ್ಟೇ, ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಿಜೆಪಿ ಮಾಡಿ ಎಲ್ರಿಗೂ ಗೊತ್ತು, ನಾನು ಏನೇ ಮಾಡಿದ್ರು ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಅಷ್ಟೇ, ನನಗೇನು ಇದೇನಿಲ್ಲ. ಆದ್ರೆ ಅವ್ರ ಕಡೆಯಿಂದ ನಮ್ಮ ಜಿಲ್ಲೆಗೂ ಒಳ್ಳೇದಾಗಿಲ್ಲ, ನನಗೂ ಒಳ್ಳೇದಾಗಿಲ್ಲ, ನನಗೂ ಬೇಡ, ಮಾಡಿದ್ದಿರುವಂತ ಲೀಡರ್ಗೂ ಯಾರಿಗೂ ಒಳ್ಳೇದಾಗಿಲ್ಲ. ಯಾಕಂದ್ರೆ ಆಯ್ತು ನಮ್ಮ ಒಬ್ಬರಿಗಾದ್ರು ಯಾರಿಗೂ ಇಲ್ಲ. ಆದ್ರೆ ಯಾರಾದರೂ ಒಂದು ಮನುಷ್ಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಯಾರಾದ್ರೂ ಗುರುತಿಸುವಂತ ಒಂದು ಪಕ್ಷ ಇದೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದು ಮಾತ್ರ, ಕಾಂಗ್ರೆಸ್ ಪಕ್ಷ ಒಂದು ಮಾತ್ರ ಇರೋದು. ಅದರಿಂದ ಏನೇ ವ್ಯತ್ಯಾಸಗಳಿದ್ರು ಆ ವ್ಯತ್ಯಾಸಗಳನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು. ಸರಿಪಡಿಸ್ಕೊಂಡು ಹೋಗೋದೇ ನಮ್ಮ ಪದ್ಧತಿ. ಖಂಡಿತವಾಗ್ಲೂ ಸರಿಪಡಿಸ್ಕೊಂಡು ಹೋಗ್ಬೇಕು. ಕೆಲವೊಂದು ಸಂದರ್ಭದಲ್ಲಿ ಕೆಲವನ್ನ ಓನ್ ಆಗಿ ಡಿಸಿಷನ್ ತಗೊಳಕ್ ಆಗುತ್ತೆ. ಮೊನ್ನೆ ನಾನು ವಿಡಿಯೋದಲ್ಲಿ ನೋಡಿದೆ, ಯಾವ್ದೋ ನೀವು ಈ ಗ್ಯಾರಂಟಿ ವಿಚಾರಗಳಲ್ಲಿ ಹೇಳಿದ್ದಾರೆ, ಅದನ್ನ ಮಾಡಿದ್ದಾರೆ ಯಾರನ್ನೋ ಅಂತ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನನಗೂ ಗೊತ್ತಿಲ್ಲ ಅದು ಮಾಡಿರೋದು. ಆದ್ರೆ ಅದನ್ನ ತೀರ್ಮಾನ ಮಾಡುವಂತ ಅಧಿಕಾರ ಆದಿನಾರಾಯಣ ಅವರಿಗೆ ಅವ್ರು ಮಾಡ್ಬೋದು, ಮಾಡುವಂತ ಶಕ್ತಿ ಅವರಿಗೆ ಮಾಡ್ಬೋದು, ಅದನ್ನು ತಪ್ಪನ್ನಕ್ಕಾಗೋದಿಲ್ಲ. ಎಲ್ಲವನ್ನೂ ಎಲ್ಲರೂ ಹೇಳೇ ಮಾಡಬೇಕು ಅಂತ ಏನೂ ಇಲ್ಲ, ಅವರು ಕೆಲವೊಂದು ಮಾಡ್ಬೇಕಾಗ್ತದೆ. ಅದನ್ನ ನಾವು ತಪ್ಪು ಅನ್ನಕ್ಕಾಗೋದಿಲ್ಲ. ಅದನ್ನ ನಾವು ತಪ್ಪು ಅಂತ ತಿಳ್ಕೊಂಡ್ರೆ ಚೆನ್ನಾಗೂ ಇರೋದಿಲ್ಲ. ಅದನ್ನ ನಾವೇನ್ ಮಾಡ್ಬೇಕು, ಅವ್ರ ಉದ್ದೇಶದಲ್ಲಿ ಏನೋ ಮಾಡಿದ್ದಾರೆ, ಏನೋ ಇದೆ, ಅಲ್ಲಿ ತಪ್ಪುಗಳಾದಾಗ ಬೇಕಾದ್ರೆ ನಾವು ಮಾತಾಡ್ಬೋದು. ಆದ್ರಿಂದ ಪಕ್ಷದ ವಿಚಾರ ಬಂದಾಗ ಈ ಗಲಾಟೆಗಳು ಮಾಡ್ಕೊಳ್ಳೋದು, ಕೂಗಾಕೊಳ್ಳೋದು ಇದೆಲ್ಲ ಪದ್ಧತಿಗಳಲ್ಲ, ಇದಂತ ಸಿದ್ಧಾಂತಗಳಲ್ಲ. ಕಾಂಗ್ರೆಸ್ ಪಕ್ಷದ ಪವರ್ ಹೆಂಗಿದೆ ಅಂತ ಹೇಳಿದ್ರೆ, ಯಾರಾದ್ರೂ ಮಾಡಿದಾಗ ಪಕ್ಷದಿಂದ ಅವ್ರು ಕಿತ್ತಾಕುವಂತ ಪವರು ಇದೆ, ಕಿತ್ತಾಕ್ಬೋದು ಕಿತ್ತಾಕ್ಬೋದು. ಇದೆಲ್ಲ ನೀವು ಯೋಚನೆ ಮಾಡ್ಕೊಂಡಿದ್ರಿ. ಪಕ್ಷವನ್ನು ಕಟ್ಟಿ ಈಗ ನಾವೇನ್ ಮಾಡಿದ್ವಿ, ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಸೋತ್ವಿ, ಕರೆಕ್ಟಾ? ಏನಪ್ಪಾ, ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಮುಲ್ಬಾಗ್ಲಿಂದ ಎರಡು ಕಂಟೆಸ್ಟ್ ಮಾಡಿದ್ವಿ ನಾವು. ಒಂದು ಸರ್ವಗೌಡರು ಕಂಟೆಸ್ಟ್ ಮಾಡಿದ್ರು, ಒಂದು ನಾನ್ ಕಂಟೆಸ್ಟ್ ಮಾಡಿದ್ದೆ. ನಾನು ನಾನು ಇನಾಮ್ನೆಸ್ ಆಯ್ತು ನಂದು T A P S M S ಒಂಬತ್ತೇ ಓಟ್ ಇದ್ದಿದ್ದು, ನಾನು ಇನಾಮ್ನೆಸ್ ಆದೆ, ಅವರು ಸೋತ್ರು, ಒಂದೇ ಓಟಲ್ಲಿ ಸೋತ್ರು. ತಿರ್ಗಾ ಏನ್ ಮಾಡಿದ್ವಿ, ಡೈರಿ ಮಾಡಿದ್ವಿ. ಡೈರಿ ಜಾಗ ಸೋತ್ರು. ಡೈರಿಗೆ ಆದಾಗ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸೋಲುವಂತ ಕ್ಯಾಂಡಿಡೇಟ್ ಎಲ್ಲ ಸೋ ಗೆಲ್ತಾ ಇದ್ರು. ಅದ್ರಲ್ಲೂ ನಮ್ಮ ಒಂದು ಕೆಲವೊಂದು ಕೈವಾಡ ಇದೆ, ಆ ಕೈವಾಡದಿಂದ ಸೋತಿದ್ದಾರೆ. ಪರವಾಗಿಲ್ಲ, ಸಂತೋಷ. ಸೋಲು ಗೆಲುವು ಇದ್ದೇ ಇರುತ್ತೆ, ಅದೇನು ಕಾಮನ್ ಆಗಿರುತ್ತೆ, ಸೋಲು ಗೆಲುವು ಅನ್ನೋದು ಕಾಮನ್ ಆಗಿರ್ತದೆ. ಆದ್ರೆ ಇನ್ನು ಮೇಲೆ ಆದ್ರೂ ಮುಲ್ಬಾಗಲು ತಾಲೂಕಲ್ಲಿ ಪಾರ್ಟಿ ಕಟ್ಟಬೇಕಾಗಿಲ್ಲ. ನಾವು ಕಟ್ಟಿರೋದನ್ನ ಉಳಿಸ್ಕೊಂಡ್ರೆ ಸಾಕು, ಕಟ್ಟಿರೋದನ್ನ ಉಳಿಸ್ಕೊಂಡ್ರೆ ಸಾಕು. ಎಕ್ಸ್ಟ್ರಾ ಏನು ಮಾಡ್ಬೇಕಾಗಿಲ್ಲ, ಎಕ್ಸ್ಟ್ರಾ ಏನು ಮಾಡ್ಬೇಕಾಗಿಲ್ಲ. ಎರಡ್ ಸಾವಿರದ ನಾವು ಎಷ್ಟು ಇಪ್ಪತ್ತೊಂದು ಇಪ್ಪತ್ತೆರಡು ಗ್ರಾಮ ಪಂಚಾಯತ್ ಎಲೆಕ್ಷನ್ಸ್ ಬಂದಿದೆ. ಯಾವಾಗ ಅದು ಗ್ರಾಮ ಪಂಚಾಯತ್ ಎಲೆಕ್ಷನ್ಸ್?
ಆವತ್ತು ನೀವೆಲ್ಲರೂ ಸೇರಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಮಾಡಿದ್ವಿ ನಾವು. ಇಂಡಿಪೆಂಡೆಂಟ್ ಆಗಿ ಮಾಡ್ಬೇಕಂದ್ರೆ ಅವ್ರು ನಾನು ಬಿಜೆಪಿ ಮಾಡಿದ್ದೆ ಸಪೋರ್ಟ್. ಇಂಡಿಪೆಂಡೆಂಟ್ ಇಪ್ಪತ್ತ ನಾಲ್ಕು ಪಂಚಾಯತಿ ಅಧ್ಯಕ್ಷರು ಮಾಡ್ಕೊಂಡು ಇಂಡಿಪೆಂಡೆಂಟ್ ಆಗಿ ಇಪ್ಪತ್ನಾಲ್ಕು ಏನು ಚುನಾವಣೆ ಮಾಡ್ದೋ ಇಲ್ವಾ? ಏನಪ್ಪ ಸರೋಜಿಗೌಡ ರಾಜಣ್ಣ ಮಾಡ್ದೋ ಇಲ್ಲ? ಏನ ಇಪ್ಪತ್ನಾಲ್ಕು ಪಂಚಾಯತಿ ಮಾಡಿ ಇಪ್ಪತ್ತೆರಡು ಚೇರ್ಮನ್, ಎರಡು ಎಕ್ಸ್ಟ್ರಾ ವೈಸ್ ಪ್ರೆಸಿಡೆಂಟ್ ಕ್ಯಾಟಗರೀಸ್ ಅಲ್ಲಿ ಹೋಯ್ತು. ಯಾಕೆ ಗೆಲ್ಲಕ್ಕಾಗಿಲ್ವಾ? ಇಂಡಿಪೆಂಡೆಂಟ್ ಆಗಿ ಮುನ್ಸಿಪಾಲಿಟಿ ಮಾಡ್ಕೊಂಡಿಲ್ವಾ? ಯಾಕೆ ಆರು ಜಿಲ್ಲಾ ಪಂಚಾಯತಿ ಇದ್ದೀವ ನಾವು? ಇಷ್ಟೆಲ್ಲ ಮಾಡಿಲ್ವಾ ನಾವು? ಎಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ, ಇಲ್ಲ ಅಂತ ನೀವು ಅನ್ಕೋಬೇಡ್ರಿ, ಗಟ್ಟಿಯಾಗಿದೆ. ಅದನ್ನ ಕಾಪಾಡ್ಕೊಂಡ್ರೆ ಸಾಕು, ನಾವು ಅದನ್ನ ಕಾಪಾಡ್ಕೊಂಡ್ರೆ ಸಾಕು. ಖಂಡಿತವಾಗ್ಲೂ ನಾಮಿನೀಸ್ ನಾವೇನ್ ಕೊಟ್ಟಿದ್ವಿ ಮೊದಲು ನೀಲಕಂಠನವರು ಅಮ್ಮಣ್ಣನವರು ತೀರ್ಮಾನ ಮಾಡಿ ಏನ್ ಕೊಟ್ಟಿದ್ರ ಅವತ್ತು ನಾಮಿನಿಗಳು, ಆ ನಾಮಿನಿಗಳು ಇನ್ನ ಯಾವುದೂ ಆಗಿಲ್ಲ. ಬಂದು ಕೆಲವೊಂದು ದರ್ಖಾಸ್ತ್ ಕಂಪ್ನಿ ಮಾತ್ರ ಆಯಿತು. ಅದನ್ನು ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು. ಏನ್ ಮಾಡಿದೆ, ನಿಮ್ದಾಗಿ ನಮ್ದೇ ಆಗಿಲ್ಲ, ಕೋಲಾರದೇ ಆಗಿಲ್ಲ, ಇನ್ನ ಕೋಲಾರದೇ ಆಗಿಲ್ಲ ಅಂತಂದ್ರೆ ಪಾರ್ಟಿನಲ್ಲಿ ಏನೋ ಡಿಸ್ಕಷನ್ ಇಟ್ಕೊಂಡ್ಬಿಟ್ಟವ್ರೆ ಅದನ್ನ. ಅದರಿಂದ ಅದನ್ನ ಕೂಡಲೇ ಅದನ್ನೆಲ್ಲ ಮಾಡ್ತೀವಿ. ಎಲ್ಲ ನಮ್ಮ ಪಾರ್ಟಿ ಲೀಡರ್ಸ್ಗೆ ನಾಮಿನೀಸ್ ಎಲ್ರಿಗೂ ಯೂಸ್ ಆಗಲಿ ಅಂತ ಖಂಡಿತವಾಗ್ಲೂ ಅದನ್ನ ನಾವೇ ಫಾಲೋ ಅಪ್ ಮಾಡಿ ಮಾಡಿಸ್ತೀವಿ. ಅದೇನು ಡೌಟ್ ಏನಿಲ್ಲ. ನೀವು ಒಂದು ಮಾತ್ರ ತಿಳ್ಕೊಳ್ಳಿ, ಪಕ್ಷದ ವಿಚಾರ ಬಂದಾಗ ಒಬ್ಬನ ಕೇಳಿ, ಹಿಂಗಿದೆ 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 ಅಂತ ಕೇಳಿ. ಒಬ್ಬರು ಮಾಡಿದ್ರೆ ಒಬ್ಬರ ಮೇಲೆ ಕೋಪ ಇದ್ದೇ ಇರುತ್ತೆ, ಅದು ಪಕ್ಷದಲ್ಲಿ ಕಾಮನ್. ತಾಳ್ಮೆಯಿಂದ ಇರೋದವ್ರಿಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ನಾನು ತಾಳ್ಮೆಯಿಂದ ಇದ್ದಿದ್ದಕ್ಕೆ ನನ್ನನ್ನು ಕರೆದು ತಲೆ ಮೇಲೆ ಹೊಡೆದು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಸಾಹೇಬ್ ಕೋಲಾರಲ್ಲಿ ನಿಂತ್ಕೊಳ್ಳು ಅಂತ ಹೇಳಿದ್ರು. ನನಗೆ ತಾಳ್ಮೆ ಸಿಗ್ತಾ ಇಲ್ವಾ? ಕೋಲಾರಲ್ಲಿ ನನಗೆ ಅವಕಾಶ ಸಿಗ್ತಾ ಇಲ್ಲಪ್ಪ, ಏನ್ ನವೀನ್, ಅವಕಾಶ ಸಿಗ್ತಾ ಇಲ್ವಾ? ಅದೇ ತರ ತಾಳ್ಮೆಯಿಂದ ಇದ್ದಾಗ ನಮ್ಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ಅವಕಾಶ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಅವಕಾಶ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಸ್ವಲ್ಪ ತಾಳ್ಮೆ ಅನ್ನೋದು ಒಳ್ಳೇದು. ಅರ್ಜೆಂಟಾಗಿ ಬರೋದು ನೀರಿಲ್ಲದೆ ಬಾವಿ, ನಿಧಾನವಾಗಿ ಬರೋದು ನೀರಿರುವಂತ ಬಾವಿ. ಕುಡಿಯಕ್ಕೆ ನೀರನ್ನ ಸೇರ್ಕೋಬಹುದು ಅದರಲ್ಲಿ. ಅರ್ಜೆಂಟಾಗಿ ಬರೋದು ಇರೋದೇ ಇಲ್ಲ. ಆ ಥರ ಅರ್ಜೆಂಟಾಗಿ ಬರೋದು ಇರೋದಿಲ್ಲ, ಏನೋ ಒಂದು ಡೇಂಜರ್ ಇರುತ್ತೆ ಅದರಲ್ಲಿ. ಅದರಿಂದ ನಿಧಾನವಾಗಿ ಬಂದ್ರೆ ಒಳ್ಳೇದಾಗುತ್ತೆ, ಪ್ರಸಾದ ಸಿಗುತ್ತೆ ಅಂತ ನೀವೆಲ್ಲ ತಿಳ್ಕೊಳ್ಳಿ. ಆಮೇಲೆ ಪಾರ್ಟಿಯನ್ನು ಕಟ್ಟೋದಕ್ಕೆ ಕೆಲವೊಂದು ಈ ನಡುವೆ ನಡೆದಂತ ವಿಚಾರಗಳಲ್ಲಿ ಕೆಲವೊಂದು ಆಡಿಯೋಸ್ ಕೇಳಿದೆ, ರೆಕಾರ್ಡಿಂಗ್ಸ್ ಮಾಡಿರೋದು ಅದು ಇದು ಕೇಳಿದೆ. ಕೆಲವೊಂದು ಆಧಾರ ನಾನು ಕಳ್ಸಿಕೊಟ್ಟಿದ್ದೀನಿ. ನಾನು ನಾನು ಕಳ್ಸಿದ್ದೆ ಇಲ್ವಾ ನಿಮಗೆ? ನಾನು ಯಾರು ಬೇರೆಯವ್ರಿಗೆ ಯಾರಿಗೂ ಕಳಿಸಿಲ್ಲ, ಅವ್ರಿಗೆ ಕಳಿಸ್ದೆ. ಕಳಿಸ್ಬಿಟ್ಟು ಹೇಳಿದೆ ಏನೇನು ಮಾತಾಡಿದ್ದಾರೆ ಏನು ಅಂತ. ಕೆಲವ್ರಿಗೆ ಏನಾಗಿದೆ ಅಂತಂದ್ರೆ ಏನಾದ್ರೂ ಮಾಡಿ ಪಾರ್ಟಿನ ಎರಡು ಭಾಗ ಮಾಡ್ಬಿಡ್ಬೇಕು ಅಂತ ಇದ್ದಾರೆ. ಅಂತವ್ರನ್ನ ಆಚೆ ಹಾಕ್ತಾರೆ. ಇಲ್ಲಿ ಏನ್ ಭಯ ಪಡ್ಬೇಡಿ, ಡೈರೆಕ್ಟ್ ಓಪನ್ ಆಗಿ ಆಚೆ ಹಾಕ್ಬಿಡೋದು ಏನ್ ಪರವಾಗಿಲ್ಲ. ಅವ್ರನ್ನ ಆಚೆ ಹಾಕ್ಬಿಟ್ಟು ಬೇರೆ ನಾಲ್ಕು, ಯಾಕಂದ್ರೆ ಆಪೋಸಿಷನ್ ಪಾರ್ಟಿಗೆ ಜೊತೆ ಲಿಂಕಲ್ಲಿ ನಿಂತ್ಕೊಂಡು ಮಾಡೋದು ಕೆಲಸ ಅವರು.
ಅದೇ ಈಗ ಜಾಸ್ತಿ ನಡೀತಾ ಇರೋದು.
ಅದೇ ಅದಕ್ಕೆ ಅದನ್ನ ಆಚೆ ಹಾಕೋಣ, ಅದೇನು ಸಮಸ್ಯೆ ಅಲ್ಲ. ಏನಾದ್ರೂ ಸಮಸ್ಯೆ ಇದ್ದಾಗ ನೀವು ಕೇಳಬೇಕಾಗಿದೆ ಯಾರನ್ನ ಅಂತಂದ್ರೆ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಕೇಳಬೇಕು ಮೊದಲು. ಇಲ್ಲ ಅಂತಂದ್ರೆ ಜಿಲ್ಲಾ ಕಾಂಗ್ರೆಸ್ ಕೇಳಬೇಕು, ಇಲ್ಲ ಅಂತಂದ್ರೆ ನಮ್ಮ ಅಭ್ಯರ್ಥಿ ಆದಂತ ಆದಿನಾರಾಯಣ ಅವ್ರನ್ನ ಕೇಳ್ಬೇಕು. ಇವೆಲ್ಲ ಆದ್ಮೇಲೆ ಅಲ್ಲಿ ಹೋಗ್ಬೇಕು ನೀವು. ಅದು ಬಿಟ್ಬಿಟ್ಟು ಕೂಗಾಡ್ಕೊಂಡು ಏನು ಪ್ರಯೋಜನ ಇಲ್ಲ, ಅದರಿಂದ ಉಪಯೋಗನೇ ಇಲ್ಲ.
ಮೊನ್ನೆ ನಡೆದಿದ್ದು ಅದೇ ಅಣ್ಣ, ಡೈರಿದು ಮೂರು ಹೋಟೆಲ್ ಸೋತ್ವಿ ನಾವು ಲೇಡೀಸು.
ಆಯ್ತಾ?
ಲೇಡಿದು ಡೈರಿದು ಮೂರು ಹೋಟೆಲ್ ಸೋತ್ವಿ, ಹೊಟ್ಟೆ ಉರಿತದೆ, ರಾತ್ರಿ ಹಗಲು ಕೆಲಸ ಮಾಡೋದು. ಜೆಂಟ್ಸ್ದು ನಮ್ಮ ಕಡೆ ಇರ್ಲಿಲ್ಲ ಅಂದ್ರು. ಅದನ್ನ ಯಾರನ್ನ ಪ್ರಶ್ನೆ ಮಾಡೋದು ನಾವು? ಇವತ್ತು ನಮ್ಮ ತಾಲೂಕಿಂದ ನಮ್ಮ ತಾಲೂಕಿಂದ
ನಮ್ಮೂರ ಯಾರಪ್ಪ ಸೋಲ್ಸಿದ್ದ?
ಆಯ್ತು, ಆಮೇಲೆ ನಾವು ಮಾತಾಡ್ಕೊಳ್ಳೋದು ಬಿಡಿ.
ನಮ್ಮೂರೆಲ್ಲ ಸೋಲ್ಸಿದ್ದ ನಮ್ಮದೇ ಈಗಿದ್ದವರು ಸೋಲ್ಸಿದ್ದ.
ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇರೋದು.
ಏಯ್ ಕೃಷ್ಣ ಸರಿ, ನವೀನ್,
ಯಾಕೆ ಅಭ್ಯರ್ಥಿನೂ ಬರ್ಲಿಲ್ಲ, ಯಾರು ಬರ್ಲಿಲ್ಲ.
ಆಮೇಲೆ ನಾವು ಮಾತಾಡೋಣ ಬಿಡಿ.
ಮೀಡಿಯಾ ಆದ್ಮೇಲೆ ನಾವು ಮಾತಾಡೋಣ.
ಇಲ್ಲ, ನಾವು ಮಾತಾಡ ನಾವು ಮಾತಾಡೋಣ. ಅದೇ ನಾನು ಹೇಳ್ತಾ ಇದ್ದೆ, ನಮ್ಮವರೇ ನಮ್ಗೆ ಹೆಂಗ್ ಮಾಡ್ತಾರೆ ಅಂತ ಹೇಳ್ತಾ ಇದ್ನ. ಆ ಥರ ಆಗೋದು ಬೇಡ. ಆ ಥರ ಆಗುವಂಥದ್ದು ಎಲ್ಲೆಲ್ಲಿ ಗೊತ್ತಿದೆ. ನಾನು ಕೆಲವೊಂದು ಆದಿನಾರಾಯಣ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ಏನು ಹೆಂಗೆ ಅನ್ನೋದು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಅವರು ನನಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಾವೆಲ್ಲೋ ಎಲ್ಲೋ ಇದೀವಿ ಅಂದ್ರೆ ನೀವೇನು ಸುಮ್ಮನೆ ಇದೀವಿ ಅಂತ ತಿಳ್ಕೊಬೇಡ್ರಿ. ನಮಗೂ ಎಲ್ಲೋ ಒಂದು ಊರಲ್ಲಿ ಅವರೋ ಇಬ್ಬರು ಒಬ್ಬರು ಇಬ್ಬರು ಗೊತ್ತಿರೋರು ಇರ್ತಾರೆ, ನಮಗೂ ನಂಬರ್ ಇರ್ತಾವೆ ನಮ್ಮ ಹತ್ರ, ನಮಗೂ ಮೆಸೇಜ್ ಬರ್ತಾ ಇರ್ತವೆ. ಅದಕ್ಕೆ ಅಂತಾನೆ ಇಟ್ಕೊಂಡಿರ್ತೀವಿ, ಜನಗಳನ್ನ ಇಟ್ಕೊಂಡಿರ್ತೀವಿ. ಇದೇನು ತಲೆ ಕೆಡಿಸ್ಕೋಬೇಡ್ರಿ. ಈಗ ನಮ್ಗೆ ನೆಕ್ಸ್ಟು ಇಲ್ಲ responsible immediate November December December January February ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಅಂಡ್ ಮುನ್ಸಿಪಾಲಿಟಿ ಮುನ್ಸಿಪಾಲಿಟಿ ಮೂರು ಎಲೆಕ್ಷನ್ಸ್ ಬರುತ್ತೆ ನಮಗೆ. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಮೂರು ಎಲೆಕ್ಷನ್ ಬರುತ್ತೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ ಅಂಡ್ ಗ್ರಾಮ ಪಂಚಾಯತಿ, ಇಷ್ಟು ಎಲೆಕ್ಷನ್ಸ್ ಬರ್ತದೆ. ಇದಕ್ಕೆಲ್ಲ ನಾವು ಪ್ರಿಪೇರ್ ಆಗಬೇಕು. ಇವತ್ತು ನಮ್ಮ ಆಪೋಸಿಷನ್ ಪಕ್ಷದವರು ಗೆದ್ದಿದ್ದಾರೆ, ಸಂತೋಷ, ಅವ್ರು ಗೆದ್ಕೊಳ್ಳಿ. ನಾವು ಯಾರ ಮೇಲೆ ಆರೋಪ ಮಾಡೋದು ಬೇಡ, ಅವ್ರು ಹೆಂಗ್ ಗೆದ್ರು ಹಂಗ್ ಗೆದ್ರು ಹಿಂಗ್ ಗೆದ್ರು ಅಂತ ಹೇಳೋದು ಬೇಡ. ನಾವು ನಮ್ಗೆ ಅದು ಅವಶ್ಯಕತೆನೇ ಇಲ್ಲ. ನಮ್ಮಲ್ಲಿ ಏನಿದೆಯೋ ಅದನ್ನ ನಾವು ಕ್ಲೀನಾಗಿ ಮಾಡ್ಕೊಂಡು ಹೋಗೋದು ಒಳ್ಳೆಯದು. ಅದನ್ನ ಮಾಡ್ಕೊಂಡು ಹೋಗುವಂತ ದೇವತ ಯಾವುದೇ ಕಾರ್ಯಕ್ರಮ ಆಗಲಿ, ಆದಿನಾರಾಯಣ ಇದ್ದಾರೆ, ಅವ್ರ ಮುಳಬಾಗ್ಲಲ್ಲಿ ಅವ್ರ ನಾಯಕತ್ವದಲ್ಲಿ ಖಂಡಿತವಾಗಿ ನಾವೆಲ್ಲ ಜೊತೆಗಿರ್ತೀವಿ. ಎಲ್ಲವನ್ನೂ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸಂದರ್ಭ ಬಂದಾಗ ಅದೇನ್ ಮಾಡ್ಬೇಕು ಮಾಡೋಣ, ಏನು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಸಂದರ್ಭ ಬಂದಾಗ ಅದನ್ನೆಲ್ಲ ನಾವು ಮಾಡೋಣ ಅಂತ ಹೇಳ್ತಾರೆ. ಇವತ್ತು ಎಲ್ಲ ನಮ್ಮ ನಾಯಕರು ಎಲ್ಲರೂ ನಗರಸಭೆ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ಮುಂಚೂಣಿ ಘಟಕದ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ನೀವೆಲ್ಲರೂ ಬಂದಿದ್ದೀರಾ. ಹಳೆ ಕಾಂಗ್ರೆಸ್, ಹೊಸ ಕಾಂಗ್ರೆಸ್ ಅಂತ ಎಲ್ಲ ಕಾಂಗ್ರೆಸ್ ಅಂದ್ರೆ ಒಂದೇ ಕೈ, ಕರೆಕ್ಟ್ ಇಲ್ಲ ವೆಂಕಟರಮಣ? ಒಂದೇ ಕೈ ಕಾಂಗ್ರೆಸ್ ಅಂದ್ರೆ ಒಂದು ಕೈ ಗುರುತಷ್ಟೇ ನಮ್ದೆಲ್ಲ. ಎಲ್ಲರೂ ಬಂದಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿರೋದನ್ನ ಉಳಿಸ್ಕೊ, ಕಾಂಗ್ರೆಸ್ ಪಕ್ಷವನ್ನ ಕಟ್ಟೋಣ ಅಂತ ಹೇಳ್ತಾ ಇಲ್ಲ ನಾನು, ಕಟ್ಟಿರೋದನ್ನ ಉಳಿಸ್ಕೊಳ್ಳೋಣ. ಸ್ವಾತಂತ್ರ್ಯ ಬಂದಾಗಿಂದ ಕಟ್ಟಿರುವಂತ ಪಕ್ಷ ಉಳಿಸ್ಕೊಳ್ಳೋಣ ನಾವು. ಏನ್ ನಾವ್ ಯಾವತ್ತೇನು ಮುಳಬಾಗಿಲು ಕಾಂಗ್ರೆಸ್ ಅಲ್ಲಿ ವೀಕ್ ಆಗೇನಿಲ್ಲ, ನಾವು ಸ್ಟ್ರಾಂಗ್ ಆಗಿದ್ದೀವಿ ಅವತ್ತಿಂದ, ಏನು ಇದೇನಿಲ್ಲ. ಏನೋ ನಮ್ಮ ಅಸೆಂಬ್ಲಿನಲ್ಲಿ ಒಂದು ಒಂದು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಸಾವಿರ ಓಟಲ್ಲಿ ಸೋತ್ವಿ. ಪಾರ್ಲಿಮೆಂಟ್ ಎಲೆಕ್ಷನ್ ಸ್ವಲ್ಪ ಓಟ್ಸು ಜಾಸ್ತಿ ಅವ್ರಿಗೆ ಹೋಯ್ತು, ಅದೇನು ಪರವಾಗಿಲ್ಲ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಇದರಲ್ಲಿ ನಾವೆಲ್ಲ ನೋಡ್ಕೋಬೇಕಾಗ್ತದೆ. ನಾವೆಲ್ಲ ಜೊತೆಗಿದ್ದು ಕೆಲಸ ಮಾಡ್ಕೋ ಅಂತ ಹೇಳ್ತಾ, ಇವತ್ತು ಡೆಲ್ಲಿಯಿಂದ ನಮ್ಮಕ್ಕೋಸ್ಕರ, ನಮ್ಮ ಪಕ್ಷದಕ್ಕೋಸ್ಕರ ಎಲ್ಲೆಲ್ಲಿ ನಮ್ಮ ಕ್ಯಾಂಡಿಡೇಟ್ಸ್ ಸೋತಿದ್ದಾರೋ ಅವನ್ನೆಲ್ಲ ಮಾತಾಡಿಸ್ಬೇಕು ಅಂತೇಳಿ ಬಂದಿರತಕ್ಕಂಥ ನಮ್ಮ ಅಭಿಷೇಕ್ ದತ್ತವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದಲ್ಲಿ ಇದ್ದವ್ರಿಗೆ ನಿಧಾನವಾದರೂ ಒಳ್ಳೇದಾಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನಿದರ್ಶನ ನಾನು ಒಬ್ಬನೇ, ನಾನೇ ನಿದರ್ಶನ ಇದ್ದೀನಿ. ಅದನ್ನೆಲ್ಲ ಕಲೀರಿ ಎಲ್ಲರೂ ಅಂತ ಹೇಳ್ತಾ ಇವತ್ತು ಅವ್ರು ಬಂದು ಅವ್ರಿಗೆ ಇನ್ನೂ ಒಂದ್ಸಲ ಧನ್ಯವಾದಗಳನ್ನು ತಿಳಿಸಿ, ಎಲ್ಲ ನಮ್ಮ ನಾಯಕರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.